ಆತ್ಮೀಯ ಸ್ನೇಹಿತರೆ, ಮನಸ್ಸಿನ ಬುತ್ತಿಗೆ ಸ್ವಾಗತ. ಪ್ರೀತಿಯ ಸ್ನೇಹಿತರೆ, ಮನುಷ್ಯನ ಮನುಷ್ಯನಿಗೆ ಅರಿವಿಲ್ಲದಂತೆ ಕೋಪ ತರುತ್ತದೆ. ನೋವು, ಅಸಹನೆ, ಸೋಲು, ಅತೃಪ್ತಿ ಇವೆಲ್ಲ ಸಿಟ್ಟಿಗೆ ಮೂಲವಾಗಿದೆ. ಪ್ರತಿಯೊಂದು ಜೀವಿಯಲ್ಲಿಯೂ ಸಿಟ್ಟು ಕಂಡುಬರುತ್ತದೆ. ನಮ್ಮ ದೌರ್ಬಲ್ಯದ ಇನ್ನೊಂದು ಮುಖವೇ ಸಿಟ್ಟಾಗಿರುತ್ತದೆ. ಒಮ್ಮೊಮ್ಮೆ ದುರಭಿಮಾನವೂ ಹೌದು. ಕೆಲವೊಮ್ಮೆ ಕೋಪಕ್ಕೆ ಅರ್ಥವೂ ಇರುವುದು. ಹಾಗೆಯೇ ಕೋಪದಿಂದ ಅನರ್ಥವೂ ಆಗುವುದು. ತಾನು ಅಂದುಕೊಂಡಂತೆಯೇ ಆಗಬೇಕು ಎಂಬುದು ಮನುಷ್ಯನ ಸ್ವಾಭಾವಿಕ ಗುಣ. ಎಲ್ಲರೂ ನಾನು ಹೇಳಿದಂತೆಯೇ ಕೇಳಬೇಕು, ನನ್ನ ಮಾತೇ ನಡೆಯಬೇಕು. ಯಾವಾಗ ಅಲ್ಲಿ ಘರ್ಷಣೆ ಏರ್ಪಡುವುದೋ ಆಗ ಸಮಸ್ಯೆಗಳು ಹೆಚ್ಚಾಗುವುದು, ಕೋಪ ಅಧಿಕವಾಗುವುದು. ಕೋಪ ಉಂಟಾಗುವ ಪರಿಣಾಮಗಳು: ಸ್ನಾಯುಗಳ ಅತಿಯಾದ ಸೆಳೆತ, ರಕ್ತದ ಒತ್ತಡ ಏರುವುದು, ಹೃದಯದ ಬಡಿತ ಹೆಚ್ಚಾಗುವುದು, ಮಾನಸಿಕ ದೌರ್ಬಲ್ಯತೆ ಹೆಚ್ಚಾಗುತ್ತದೆ, ಅತಿಯಾಗಿ ಕೂಗಾಡಬೇಕೆನಿಸುವುದು, ಹೊಡೆದಾಡಬೇಕೆನಿಸುವುದು. ಕೋಪ ಯಾವುದೇ ತರವಾದ ಅನಾಹುತ ಸಂಭವಿಸಬಹುದು. ಮೊಂಡು ವಾದ ಮಾಡುವುದು, ಮನಸ್ಸಿನಲ್ಲಿ ಕೀಳರಿಮೆ ತುಂಬಿಕೊಂಡು ಅಸಹಾಯಕತೆಯಿಂದ ಕೂಗಾಡುವುದು. ನಾವು ಯಾವ ರೀತಿ ಚಿಂತನೆ ಮಾಡುತ್ತೇವೋ ಹಾಗೇ ಪರಿಣಾಮ ದೊರೆಯುವುದು. ಕುಟುಂಬದಲ್ಲಿ ವೈಮನಸ್ಸು ಉಂಟಾಗುವುದು, ಸಂಬಂಧಗಳಲ್ಲಿ ಬಿರುಕು ಏರ್ಪಡುವುದು, ಸಂಬಂಧಿಕರಲ್ಲಿ ಆತ್ಮೀಯರಲ್ಲಿ ಒಡಕು ಸಹ ಉಂಟಾಗುವುದು. ಕೋಪ ನಿರ್ವಹಣೆಗೆ ಪರಿಹಾರಗಳು. ಕೋಪ ಬರುತ್ತಿದ್ದರೆ ಆತ್ಮೀಯರು, ಸ್ನೇಹಿತರ ಜೊತೆ ಮುಕ್ತವಾಗಿ ಚರ್ಚಿಸಿ, ಅದರ ಕಾರಣ ಕಂಡುಕೊಳ್ಳಿ. ನಾನು ನನಗೆಲ್ಲ ಗೊತ್ತು ಎನ್ನುವ ಅಹಂಭಾವನೆ ಬಿಟ್ಟು ಬಿಡಿ. ಸಮಯ ಸಂದರ್ಭ ಅರಿತು ಮಾತನಾಡಿ, ಎಲ್ಲರೊಡನೆ ಹೊಂದಿಕೊಳ್ಳಿ. ಆಡುವ ಮಾತು ಹಿತವಾಗಿರಲಿ, ಮಿತವಾಗಿರಲಿ, ಎಲ್ಲರೂ ನಿಮ್ಮನ್ನು ಇಷ್ಟಪಡುವಂತಿರಲಿ. ಮಾತನಾಡುವಾಗ ಅಸಹನೆ, ಅಪಮಾನ, ಅತೃಪ್ತಿ ಕಂಡುಬಂದರೆ ವಿಷಯ ಬದಲಾಯಿಸಿ, ಮಾತನಾಡುವುದನ್ನು ನಿಲ್ಲಿಸಿ. ಕೋಪ ಮಿತಿಮೀರುತ್ತಿದ್ದರೆ ಆ ಜಾಗವನ್ನು ಬಿಟ್ಟು ಬಿಡಿ. ಯಾವಾಗಲೂ ಮನಸ್ಸಿನಲ್ಲಿ ಅಂದುಕೊಳ್ಳಿ, ಎಂದೂ ಕೋಪ ಮಾಡಿಕೊಳ್ಳುವುದಿಲ್ಲ. ಮಂತ್ರದಂತೆ ಪದೇ ಪದೇ ಜಪಿಸಿ. ಕೋಪ ಶಮನಕ್ಕೆ ಧ್ಯಾನವನ್ನು ಮಾಡಿ. ಸಂಪೂರ್ಣ ವಿಶ್ರಾಂತಿ, ಸಂತೃಪ್ತ ನಿದ್ರೆ, ಮಾನಸಿಕ ನೆಮ್ಮದಿಗಾಗಿ ಹವ್ಯಾಸ, ಯೋಗ, ಇತ್ಯಾದಿಗಳನ್ನು ಅಳವಡಿಸಿಕೊಳ್ಳಿ. ಇಂದಿನ ಈ ಮಾತುಗಳು ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿಕೊಳ್ಳಿ. ನಾಳಿನ ವಿಡಿಯೋದೊಂದಿಗೆ ನಿಮ್ಮ ಮನಸ್ಸಿನ ಭಾವನೆಯ ಜೊತೆ ಧನ್ಯವಾದಗಳು. ಪ್ರತಿದಿನ ಬರುತ್ತಿರುವ ವಿಡಿಯೋವನ್ನು ತಪ್ಪದೆ ವೀಕ್ಷಿಸಿ.